ಸಾಗರ್ ಬಾಹುಬಲಿ ಕಲೆಕ್ಷನ್, ಶೇಗಾಂವ್ ರೋಡ್, ಹನುಮಾನ್ ನಗರ್, ಜತ್. ನಮ್ಮ ಅಂಗಡಿಯಲ್ಲಿ ಸಾಂಗ್ಲಿ ಜಿಲ್ಲೆಯಲ್ಲಿ ಅತಿ ದೊಡ್ಡದು ಕಲೆಕ್ಷನ್ ಸಾಗರ್ ಬಾಹುಬಲಿ ಕಲೆಕ್ಷನ್, ಶೇಗಾಂವ್ ರೋಡ್, ಜತ್. ನಮ್ಮ ಅಂಗಡಿಯಲ್ಲಿ ಆಯರ್ ಸೀರೆಗಳು 69 ರೂಪಾಯಿ ಹಿಡಿದು 250 ರೂಪಾಯಿ ತನಕ ಬ್ರ್ಯಾಂಡೆಡ್ ಹಾಗೂ ಚಲೋ ಸೀರೆಗಳು ಸಿಗುವ ಅತಿ ದೊಡ್ಡ ದಾಲನ ಸಾಗರ್ ಬಾಹುಬಲಿ ಕಲೆಕ್ಷನ್, ಶೇಗಾಂವ್ ರೋಡ್, ಹನುಮಾನ್ ನಗರ. ಈ ಸೀರೆ ನಮ್ಮ ಅಂಗಡಿಯಲ್ಲಿ 69 ರೂಪಾಯಿಗೆ. ಇದು ಮಾರ್ಕೆಟಿನಲ್ಲಿ 150 ರೂಪಾಯಿ ಸೀರೆ, ಆದರೆ ನಮ್ಮ ಸಾಗರ್ ಬಾಹುಬಲಿಯಲ್ಲಿ ಬರೀ 69 ರೂಪಾಯಿಗೆ ಸೀರೆ. ಹಾಗೆ ಈ ಸೀರೆ ಬರೀ ನಮ್ಮ ಸಾಗರ್ ಬಾಹುಬಲಿ ಕಲೆಕ್ಷನ್ದಲ್ಲಿ 100 ರೂಪಾಯಿಗೆ ಈ ಸೀರೆ. ಮಾರ್ಕೆಟಲ್ಲಿ ಈ ಸೀರೆ ರೇಟು 150 ಹಿಡಿದು 200 ರೂಪಾಯಿ ತನಕ ಇರ್ಬೋದು. ಆದರೆ ನಮ್ಮ ಸಾಗರ್ ಬಾಹುಬಲಿಯಲ್ಲಿ ಬರೀ 100 ರೂಪಾಯಿಗೆ ಈ ಸೀರೆ. ಹಾಗೆ ಇದಕ್ಕಿಂತ ಮುಂದೆ ಕ್ವಾಲಿಟಿ ಇರೋದು ಉಚ್ಚ ಕ್ವಾಲಿಟಿಯ ಸೀರೆಗಳು ನಮ್ಮ ಅಂಗಡಿಯಲ್ಲಿ ಸಿಗುತ್ತವೆ. ಹಾಗೆ ಇದು ನೋಡ್ತಾ ಇದ್ದೀರಾ, ಇದು 200 ರೂಪಾಯಿ ಸೀರೆ, ಇದು 220 ರೂಪಾಯಿ, 240, ಇದು 250 ರೂಪಾಯಿ. ನೀವು ಹೆಂಗೆ ಬೇಕು, ನಿಮ್ಗೆ ತಮಗೆ ಹೆಂಗೆ ಬೇಕು ಆ ಪ್ರಕಾರದಲ್ಲಿ ನಮ್ಮ ಸೀರೆಗಳು ಸಿಗುತ್ತವೆ. ಒಂದು ಥರ ಕ್ಯಾಟ್ಲಾಗ್ ಬೇಕಂದ್ರೂ ಕ್ಯಾಟ್ಲಾಗ್ನಲ್ಲಿ ನಮ್ಮ ಸೀರೆ ಸಿಗುತ್ತದೆ, ಕಾಟ್ ಪದರ್ನಲ್ಲಿ ಸಿಗುತ್ತೆ. ನಮ್ಮ ಅಂಗಡಿಯಲ್ಲಿ ವಧುವರದ ಸಂತೆಗಾಗಿ ಹಲವಾರು ವೆರೈಟಿಗಳು ನಮ್ಮ ಅಂಗಡಿಯಲ್ಲಿ ಇದ್ದಾವೆ. ವಧುಗೆ 1500 ಹಿಡಿದು ಬ್ಲೇಸರ್, ಶೇರ್ವಾನಿ ಹಾಗೂ ಹೊಸ ವೆರೈಟಿ ತುಂಬ ಇದ್ದಾವೆ. ಆದರೆ ವಧು ಆದಮೇಲೆ ವಧುವರಿಗೆ ಭೀ ನಮ್ಮ ಅಂಗಡಿಯಲ್ಲಿ ಭರ್ಪೂರ್ ವೆರೈಟಿ ನಮ್ಮ ತಮ್ಮ ಸಾಗರ್ ಬಾಹುಬಲಿಯಲ್ಲಿ ಇದ್ದಾವೆ. ಹುಡುಗಿಗೆ ಕಾಂಜೀವರಂ ಹಾಗೂ ಹೊಸ ಬಂದಿರುವ ಫ್ಯಾಷನ್ ಯಾನ್ ಸೀರೆಗಳು ಅವು ತಮ್ಮ ಸಾಗರ್ ಬಾಹುಬಲಿಯಲ್ಲಿ ಅವೈಲೇಬಲ್ ಇದ್ದಾವೆ. ಮಧುಮಗಳಿಗೆ ನಮ್ಮ ಅಂಗಡಿಯಲ್ಲಿ ಎಲ್ಲಕ್ಕಿಂತ ಕಡಿಮೆ ರೇಟ್ನಲ್ಲಿ ಸಿಗುವ ಸಾಗರ್ ಬಾಹುಬಲಿ ಕಲೆಕ್ಷನ್. ಈ ಸೀರೆ ತಮ್ಮ ಅಂಗಡಿಯಲ್ಲಿ 1390 ರೂಪಾಯಿಗೆ ಈ ಸೀರೆ ತಮ್ಮಲ್ಲಿ ಇದೆ. ಮಾರ್ಕೆಟ್ನಲ್ಲಿ 2500, 3000 ಈ ಸೀರೆ ಮಾರುತ್ತಾರೆ. ಹಾಗೆ ಹೊಸ ಬಂದಿರೋ ತುಂಬ ಸೀರೆಗಳು ತಮ್ಮ ಸಾಗರ್ ಬಾಹುಬಲಿಯಲ್ಲಿ ಇದ್ದಾವೆ. ಈ ಸೀರೆ ಪ್ಯೂರ್ ಸಿಲ್ಕ್ ಒಳಗೆ ಬರುತ್ತದೆ. ಈ ಸೀರೆ ರೇಟು 2100 ರೂಪಾಯಿ. ಮಾರ್ಕೆಟ್ನಲ್ಲಿ 3500, 4000 ಈ ಸೀರೆ ಮಾರುತ್ತಾರೆ. ಎಲ್ಲ ಹೊಸ ವೆರೈಟಿ, ಇವಾಗ ಮದುವೆ ಸೀಸನ್ಗಾಗಿ ತಯಾರಾಗಿದ್ದ ಮಧುವರಿಗೆ ಹೊಸ ವೆರೈಟಿ ಸೀರೆಗಳು ತಮ್ಮ ಸಾಗರ ಬಾಹುಬಲಿ ಕಲೆಕ್ಷನ್ ಮಾತ್ರ. ಇದು ಬರೀ 1090 ರೂಪಾಯಿಗೆ ತಮ್ಮ ಸಾಗರ್ ಬಾಹುಬಲಿ ಕಲೆಕ್ಷನ್ದಲ್ಲಿ ಮಾತ್ರ. ನಿಮ್ಮ ಸಾಗರ್ ಬಾಹುಬಲಿ ಕಲೆಕ್ಷನ್ 1099 ರೂಪಾಯಿಗೆ ತಮ್ಮ ಸಾಗರ್ ಬಾಹುಬಲಿ ಕಲೆಕ್ಷನ್ದಲ್ಲಿ ಮಾತ್ರ. ಸೀರೆ 1899 ರೂಪಾಯಿ ತಮ್ಮ ಸಾಗರ ಬಾಹುಬಲಿ ಕಲೆಕ್ಷನ್ದಲ್ಲಿ.
ರೇಷ್ಮೆ ಸೀರೆಯಲ್ಲಿ ತುಂಬ ವೆರೈಟಿಗಳು ತಮ್ಮ ಸಾಗರ್ ಬಾಹುಬಲಿ ಕಲೆಕ್ಷನ್ದಲ್ಲಿ ಅವೈಲೇಬಲ್ ಆಗಿದ್ದಾವೆ. ಕಾಂಜೀವರಂ ಪ್ಯಾಟರ್ನ್ದಲ್ಲಿ 999 ರೂಪಾಯಿಗೆ ತಮ್ಮ ಸಾಗರ್ ಬಾಹುಬಲಿ ಕಲೆಕ್ಷನ್ದಲ್ಲಿ ಮಾತ್ರ. ಹಾಗೆ ಕಾಂಜೀವರಂ ಸೀರೆಗಳು 1,500 ಹಿಡಿದು 25,000 ತನಕ ತಮ್ಮ ಸಾಗರ್ ಬಾಹುಬಲಿ ಕಲೆಕ್ಷನ್ದಲ್ಲಿ ವೆರೈಟಿಗಳು ಇದರಲ್ಲಿ ತುಂಬ ಇದ್ದಾವೆ. ಇದರಲ್ಲಿ ಚಾಕ್ಲೇಟಿ, ರೆಡ್ಡು, ಮರೂನು, ಹಾಗೆ ತುಂಬ ಹಲವಾರು ವೆರೈಟಿಗಳು ಈ ಸಾಗರ್ ಬಾಹುಬಲಿ ಕಲೆಕ್ಷನ್ದಲ್ಲಿ ಅವೈಲೇಬಲ್ ಆಗಿದ್ದಾವೆ. ತಾವು ನೋಡ್ತಾ ಇದ್ದೀರಾ, ಇದು ಆಯದ ಟೊಪ್ಪಿಗೆಯದ ಕಪ್ಪಗಳು. ಇದರಲ್ಲಿ 3.5 ರೂಪಾಯಿ ಹಿಡಿದು ನಮ್ಮ ಅಂಗಡಿಯಲ್ಲಿ ಟೊಪ್ಪಿಗೆಗಳು ಶುರುವಾತವಿದೆ. ಹಾಗೆ ಆಯರ್ದ ಟಾವೆಲ್ಗಳು 8 ರೂಪಾಯಿ ಹಿಡಿದು ತಮ್ಮ ಅಂಗಡಿಯಲ್ಲಿ ಅವೈಲೇಬಲ್ ಆಗಿದ್ದಾವೆ. ಇದೆಲ್ಲ ಮದುವೆ ಸಂತೆಗಾಗಿ ಅತಿ ದೊಡ್ಡ ಕಲೆಕ್ಷನ್. ಸಾಂಗ್ಲಿ ಜಿಲ್ಲೆಯಲ್ಲಿ ತಮ್ಮದು ಎಲ್ಲಕ್ಕಿಂತ ದೊಡ್ಡ ಕಲೆಕ್ಷನ್ ಸಾಗರ್ ಬಾಹುಬಲಿ ಕಲೆಕ್ಷನ್. ಮದುವೆ ಸಂತೆಗಾಗಿ ಒಂದು ಸಲ ಭೇಟಿಯಾಗಿ ತಮ್ಮ ಸಾಗರ್ ಬಾಹುಬಲಿ ಕಲೆಕ್ಷನ್. ತಮ್ಮ ಸಾಗರ್ ಬಾಹುಬಲಿ ಕಲೆಕ್ಷನ್ದಲ್ಲಿ ವರಗಾಗಿ, ಮದುವೆ ಹುಡುಗಗಾಗಿ ತುಂಬ ವೆರೈಟಿಗಳು ತಮ್ಮ ಸಾಗರ್ ಬಾಹುಬಲಿಯಲ್ಲಿ ಅವೈಲೇಬಲ್ ಇದೆ. ಒಂದು ಸೈಜ್ಗೆ ಇಲ್ಲಂದ್ರೂ 25 ತನ, 25ರ ಹಿಡಿದು 50ರ ತನ ವೆರೈಟಿ ಅವೈಲೇಬಲ್ ಇದೆ. ಇದರಾಗಿ ಬ್ಲೇಸರ್, ಶೇರ್ವಾನಿ, ಹೊಸ ಭರ್ಪೂರ್ ಪ್ಯಾಟರ್ನ್ಗಳು ತಮ್ಮ ಸಾಗರ್ ಬಾಹುಬಲಿ ಕಲೆಕ್ಷನ್ ಅವೈಲೇಬಲ್ ಆಗಿದೆ. ಒಂದು ಸಲ ಭೇಟಿಯಾಗಿ ತಮ್ಮ ಸಾಗರ್ ಬಾಹುಬಲಿ ಕಲೆಕ್ಷನ್, ಶೇಗಾಂವ್ ರೋಡ್, ಹನುಮಾನ್ ನಗರ್, ಜತ್.